ಒಂದ ನಿಮಿಷ, ಒಂದ ನಿಮಿಷ ರೀ, ಒಂದ ನಿಮಿಷ ರೀ. ಅವ್ರು ಯಾರು ಫೋಟೋಗ್ರಾಫರ್?
ಈಗ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ
ಸನ್ಮಾನವನ್ನು ಯಾರಿಗೆ ಮಾಡಿದ್ರು? ಇಲಾಖೆಯಿಂದ ಬಂದಂತ ಅಧಿಕಾರಿಗಳಿಗೆ ಮಾಡಿದ್ರು, ಊರಿನ ಪ್ರಮುಖರಿಗೆ ಮಾಡಿದ್ರು, ಹಾಗೆ ನಿಮ್ಮೆಲ್ಲ ಶಿಕ್ಷಕರಿಗೆ ಮಾಡಿದ್ರು. ಬಹಳ ಉತ್ತಮವಾಗಿ ಇನ್ನೊಂದು ಮಾಡಿದ್ದು ಅಂದ್ರೆ ಅಡಿಗೆ ಸಿಬ್ಬಂದಿಯವರಿಗೂ ಕೂಡ ಸನ್ಮಾನವನ್ನು ಮಾಡಿ. ಯಾರಿಗೆ ಬಿಟ್ಟರು? ಯಾರಿಗೂ ಬಿಡಲಿಲ್ಲ. ಕೊನೆಯದಾಗಿ ಸನ್ಮಾನವನ್ನು ಯಾರು ಮಾಡಿದ್ರು? ಈ ಶಾಲೆಯಲ್ಲಿ ಉತ್ತಮವಾಗಿ ವಿದ್ಯಾಭ್ಯಾಸವನ್ನು ಮಾಡಿ ವಸತಿ ಶಾಲೆಗಳಲ್ಲಿ ಪ್ರವೇಶವನ್ನು ಪಡೆದಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಆಯ್ತು ಅಲ್ವಾ? ನೀವು ಗಮನಿಸಿದ್ದೇನು ಗಮನಿಸಿದ್ರಿ? ಬರೀ ಅವರಷ್ಟೇ ಮಾಡ್ಕೊಂತ ಇದಾರೆ, ಅವರೇ ಶಾಲೆ ಹಾಕ್ಯಂತಾರೆ, ಅವರೇ ಇದು ಮಾಡ್ತಾ ಇದಾರೆ, ನಮ್ಗೇನಿಲ್ವಾ ಅಂತ ನಿಮ್ಗೆಲ್ಲ ಅನ್ಸಿರ್ಬೋದು. ನಿಮಗೂ ಕೂಡ ಖಂಡಿತ ಸನ್ಮಾನ ಇದೆ. ನೀವೆಲ್ಲರೂ ಕೂಡ ಒಳ್ಳೆಯ ಮಾದರಿ ವಿದ್ಯಾರ್ಥಿಗಳಾಗಿ ಚೆನ್ನಾಗಿ ಅಭ್ಯಾಸವನ್ನ ಮಾಡಿ ನೀವು ಕೂಡ ಬೇರೆ ಬೇರೆ ಉತ್ತಮವಾಗಿರ್ತಕ್ಕಂಥ ಶಾಲೆಗಳಿಗೆ ಆಯ್ಕೆಯಾಗಿ ಹೋದ್ರೆ ನಿಮಗೂ ಕೂಡ ಕರೆದು ಸನ್ಮಾನವನ್ನು ಮಾಡ್ತಕ್ಕಂಥ ಕೆಲಸವನ್ನ ಖಂಡಿತವಾಗಿ ಇಲಾಖೆಯವರು ಮಾಡ್ತಾರೆ, ನಿಮ್ಮ ಶಾಲೆಯವರು ಕೂಡ ಮಾಡ್ತಾರೆ. ಮುಂದೆ ಒಂದು ದಿನ ನೀವು ಕೂಡ ಈ ರೀತಿ ಸನ್ಮಾನಕ್ಕೆ ನೀವೆಲ್ಲರೂ ಕೂಡ ಭಾಜನರಾಗಬೇಕು ಅಂತೇಳಿ. ಸೌಂಡ್ ಸಿಸ್ಟಮ್ ಜೋರೈತಿ. ಎಲ್ಲ ಮಧ್ಯದಲ್ಲಿ ಏನೇ ಸನ್ಮಾನ ಮಾಡ್ಬೇಕಾದ್ರೆ, ಒಂದು ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ಚಪ್ಪಾಳೆ ಆಗ್ಬೇಕು. ನಿಮಗೂ ಕೂಡ ಒಂದಲ್ಲ ಒಂದು ದಿನ ಒಳ್ಳೆಯ ಚಪ್ಪಾಳೆಗಳನ್ನ ಬೀಳ್ತಾವ ನಿಮ್ಗೆ. ಅದಕ್ಕೆ ನೀವೆಲ್ಲರೂ ಕೂಡ ಮಕ್ಕಳು ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಬೇಕು. ಯಾಕೆ ಓದ್ಬೇಕು ನೀವೆಲ್ಲ? ಯಾಕೆ ಶಾಲೆಗೆ ಬರ್ಬೇಕು ನೀವೆಲ್ಲ? ಯಾವುದಕ್ಕಾಗಿ ನೀವೆಲ್ಲ ಓದ್ಬೇಕು ಅಂದ್ರೆ, ನಿನ್ನ ಹೆತ್ತವರಿಗಾಗಿ ನೀನು ಓದು. ಓದಿದರೆ ನಿಮ್ಮ ಹೆತ್ತವರು ಇದಾರಿಲ್ಲ, ತಂದೆ ತಾಯಿಗಳು ನಿಮ್ಮ ಮೇಲೆ ಭರವಸೆ ನಂಬಿಕೆ ಇಟ್ಟಿದಾರಿಲ್ಲ, ಕಷ್ಟಪಟ್ಟು ನಿಮ್ಮ ಶಾಲೆ ಕಳಿಸ್ತಾರಿಲ್ಲ, ನಿಮ್ಮ ಹೆತ್ತವರಿಗಾಗಿ ನೀನು ಓದ್ಬೇಕು. ಮತ್ತೆ ಯಾಕೆ ಓದ್ಬೇಕು? ನಿನ್ನ ಮೇಲೆ ನಂಬಿಕೆ ಇಟ್ಟಿರುವ ಶಿಕ್ಷಕರಿಗಾಗಿ ಓದ್ಬೇಕು ನೀನು. ಶಿಕ್ಷಕರು ತ್ಯಾಗ ಮಾಡ್ತಾರಿಲ್ಲ, ಪಾಠ ಮಾಡ್ತಾರಿಲ್ಲ ನಿಮಗೆ ಚೆನ್ನಾಗಿ, ಹೌದಿಲ್ಲ? ಅವ್ರ ಆಸೆಯನ್ನು ಈಡೇರಿಸ್ಬೇಕು, ಅವ್ರ ಆಸೆ ಏನಿರ್ತೈತಿ, ಚೆನ್ನಾಗಿ ಓದ್ಬೇಕು, ಓದು ಬರಹ ಕಲಿಬೇಕು, ಒಳ್ಳೆಯ ಅಂಕಗಳನ್ನ ಗಳಿಸ್ಬೇಕು, ಒಳ್ಳೆಯ ಮಾದರಿ ವಿದ್ಯಾರ್ಥಿ ಆಗ್ಬೇಕು, ಒಳ್ಳೆ ಗುಣವಂತನ ಆಗ್ಬೇಕು. ಇನ್ನೊಂದು ಕೊನೆ ದೊಡ್ಡ ಆಸೆ ಏನಿರ್ತೈತಿ, ನನ್ನಂಗೆ ಮೇಷ್ಟ್ರಾಗೋದು ಬೇಡ, ನನಗಿನ್ನೂ ದೊಡ್ಡ ವ್ಯಕ್ತಿ ಆಗ್ಲಿ ಅಂತಕ್ಕಂಥ ಆಸೆ ಯಾರಾದ್ರೂ ಇದ್ರೆ ಶಿಕ್ಷಕರಿಗಿರ್ತದೆ. ಹಾಗಾಗಿ ನಿನ್ನನ್ನು ನಂಬಿರ್ತಕ್ಕಂಥ ಶಿಕ್ಷಕರಿಗಾಗಿ ನೀನು ಓದು.
ನಂತರ ನಿನ್ನನ್ನ ಹೀಯಾಳಿಸುವವರಿಗಾಗಿ ನೀನು ಓದು. ಹೀಯಾಳಿಸ್ತಾರೆ ಬಹಳ ಜನ, ನಿಮ್ಗೇನು ಈಗ ಅರ್ಥ ಆಗಲ್ಲ, ಮುಂದೆ ನಿಮ್ಮ ತಂದೆ ತಾಯಿಗಳು ಹೇಳ್ತಾರೆ, ನನ್ನ ಮಗ ಬಹಳ ಜಾಣಿ ಇದ್ದಾನೆ, ಬಹಳ ಚೆನ್ನಾಗಿ ಓದ್ತಾನೆ.
ತನ್ನ ಮಗನಿಗೆ ಬೇಕು ಬೇಡಾದ ಎಲ್ಲವನ್ನ ಪೂರೈಸಿದಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅವ್ರು ರಾಮ್ಜಿ ಸತ್ಪಾಲ್. ಯಾಕಂದ್ರೆ ಅವ್ರ ಮನಿ ಸಣ್ಣದಿತ್ತ. ರಾಮ್ಜಿ ಸತ್ಪಾಲ್ ಅವ್ರ ಮನಿ ಸಣ್ಣದಿತ್ತ. ಮನಿಯಲ್ಲಿ ಒಂದು ಕಡೆ ಆಡ ಕಟ್ತಿದ್ರು, ಒಂದ್ ಕಡೆ ಎಲ್ಲ ಅವ್ರ ಫ್ಯಾಮಿಲಿ ಎಲ್ಲ ಮಲ್ಕೋತಿದ್ರು. ಆ ರಾಮ್ಜಿ ಸತ್ಪಾಲ್ ಏನ್ ಮಾಡ್ತಾರಂದ್ರ, ಮಧ್ಯಾಹ್ನ 2, ರಾತ್ರಿ 2 ಗಂಟೆ ತನಕ ಮಲ್ಕೊಂಡು 2 ಗಂಟೆಗೆ ಎದ್ದು ರಾಮ್ಜಿ ಬಿ ಅಂಬೇಡ್ಕರ್ ಅವ್ರನ್ನ ಎಬ್ಬಿಸಿ ಏನ್ ಮಾಡ್ತಿದ್ರು ಅವರ ಆ ಅಂಬೇಡ್ಕರ್ಗೆ ಅಭ್ಯಾಸ ಮಾಡ್ಲಿಕ್ಕೆ ಹೆಚ್ಚಿ ತಾವು ಮಲ್ಕೋತಿದ್ರು. ಅಂತ ಒಬ್ಬ ಯಾವ ತಂದೆ ಈ ಸಂದರ್ಭದಲ್ಲಿ ನೆನೆಸ್ಬೇಕು. ಇನ್ನು ತಾಯಂದಿರಂದ್ರ ಇಡೀ ಜಗತ್ತಿನಲ್ಲಿ ತಾಯಂದಿರ ಮುಂದ ಮಕ್ಕಳ ಎಷ್ಟು ಬೆಳವಣಿಗೆ ಇದ ಮಾಡ್ತಾರೋ ಒಂದ ಒಂದು ಉದಾಹರಣೆ ಹೇಳ್ತಾನೋ. ತಾಯಂದಿರ ಜನಪದ ಸಾಹಿತ್ಯದಲ್ಲಿ ತಾಯಂದಿರು ಹೇಳ್ತಾರ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳಿತೇನ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳಿತೇನ, ತೆಂಗಿನಕಾಯಿ ಎಳ್ನೀರ ತಕ್ಕೊಂಡ ಬಂಗಾರ ಮಾಲೆ ತೊಳೆದಿನಿ ಅಂತ ಹೇಳ್ತಾರೆ. ಎಷ್ಟು ಚಂದ ಅದ್ಭುತವಾಗಿ ತಾಯಂದಿರ ಹಿಂದಿನ ಕಾಲದಲ್ಲಿ ಹೇಳ್ತಾರೆ. ಇವತ್ತಿನ ಬಹುಶಃ ಹೇಳೋದಿಲ್ಲ ಯಾರು. ಇವತ್ತಿನ ತಾಯಂದಿರೇನು ಹೇಳಿದ್ರೆ ಬಹಳ.